Hi friends, welcome back to Serial Sante. ಶುಕ್ರವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೂರ್ಯ ಮೀನಾನ ಕರ್ಕೊಂಬಂದು ಮನೋಜನ ಮದುವೆ ನಿಲ್ಲಿಸಿ ಜಗಳ ಮಾಡ್ತಾ ಇರ್ತಾನೆ. ಆದರೆ ಶಾಂತಿ ಇದನ್ನು ನೋಡಿ, ನಿನ್ನ ಕಿವಿ ತುಂಬಿದಳ ಅವಳ, ಒಂದು ಆಯಿತು ಹೋಯ್ತು ಅಂದರೆ ಇಲಿನೇ ಹೋಯ್ತು ಹುಲಿನೇ ಹೋಯ್ತು ಅನ್ನಂಗೆ ಹಾಡ್ತಾಳೆ ಅಂತ ಮೀನಾನ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬಂದು ಸೂರ್ಯ ಹೇಳ್ತಾನೆ, ಸಕ್ಕರೆ ಗೊಂಬೆ, ನನಗೇನು ಅವಳೇನು ಹೇಳಲಿಲ್ಲ ಅಂತ. ಆದ್ರೂ ಅವಳ ಕಣ್ಣಲ್ಲಿ ನೀರು ಇದ್ದಿದ್ದನ್ನ, ಅವಳ ತಲೆನೋವು, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಅದನ್ನು ನೋಡಿ ನಾನು ಇದು ಮಾಡ್ತಾ ಇರೋದು ಅಂದರೆ ಕೂಡ ಕೇಳೋದೇ ಇಲ್ಲ. ಹಾಗೆ ಮಾಡು ಹಾಗೆ ಹೀಗೆ ಅಂತ ಬೈತಾನೆ ಇರ್ತಾರೆ. ಆಗ ಬಂದು ಮನೋಜನ್ಗೆ ರೋಹಿಣಿ ಹೇಳ್ತಾಳೆ, ಮದುವೆಗೆ ಲೇಟ್ ಆಗ್ತಾಯಿದೆ ಅಂತ ಹೇಳ್ತಾಳೆ. ಆಗ ಅಮ್ಮ ಮದುವೆಗೆ ಲೇಟ್ ಆಗ್ತಾಯಿದೆ, ಇವಾಗ ನಾನು ಇದೇನು ಮಾಡಬೇಕು, ಮದುವೆ ಆಗೋದು ಬೇಡವಾ ಅಂದರೆ, ನೀನು ಯಾಕೋ ಮದುವೆ ಆಗೋದು ಬೇಡ, ಕಟ್ಟೋ ತಾಳಿಯನ್ನು ಪುರೋಹಿತರೇ ನೀವು ಮದುವೆ ಮಾಡಿಸಿ ಅಂತಾರೆ. ಆಗ ಮೀನಾದೇನಿದೆ ಅದು ಫಸ್ಟ್ ಸೆಟ್ಲ್ ಮಾಡಿ ಅಮ್ಮ, ಇನ್ನೂ ಟೈಮ್ ಇದೆ ಅಂತ ಕೂಡ ಹೇಳ್ತಾರೆ. ಆಗ ಬಂದು ಫ್ರೆಂಡ್ ಕೂತ್ಕೊಂಡು ರೋಹಿಣಿಗೆ ಹೇಳ್ತಾಳೆ, ನಮ್ಮ ಇಲ್ಲೇನಾಗುತ್ತೋ, ದಿನೇಶ ಬಂದು ಏನು ಮಾಡ್ತಾನೋ ಅಂತ ಭಯದಲ್ಲಿದ್ದರೆ ಇವ್ರದ್ದೇ ಒಂದು ಡ್ರಾಮಾ ಆಗಿದೆಯಲ್ವೇ ಅಂತ ಕೂಡ ಹೇಳ್ತಾಳೆ. ಹಾಗೇನೆ ತಾಳಿ ಎತ್ಕೊಂಡಂಗೆ ಹೋಗ್ತಾನೆ. ಆಗ ಕಸ್ತೂರಿ ಬಂದು ತಾಳಿ ಮುಚ್ಚಿಟ್ಟಿರ್ತಾಳೆ. ತಾಳಿ ಕೊಡು ತಾಳಿ ಕೊಡು ಸೂರ್ಯ ಅಂತ ಜೋರಾಗಿ ಕಿತ್ಕೊಳೋದಕ್ಕೆ ಹೋಗ್ತಾಳೆ. ಆದರೆ ಕೈಯಲ್ಲಿ ತಾಳಿ ಇರೋದಿಲ್ಲ. ಆಗ ಕಸ್ತೂರಿ ತೋರಿಸ್ತಾಳೆ. ಆಗ ಕಸ್ತೂರಿಗೆ ಹೇಳ್ತಾಳೆ, ನೀನು ಹೋಗಿ ಫಸ್ಟಲ್ಲಿ ತಾಳಿ ಕೊಡು ಅಂತ. ನೀನು ಹೇಗೆ ಮದುವೆ ನಿಲ್ಲಿಸ್ತೀಯ, ನಾನು ಮದುವೆ ತಾಳಿ ಕಟ್ತೀಯ ನಾನು ನೋಡ್ತೀನಿ ಅಂತ ಅಲ್ಲಿಗೆ ಹೋಗೋಷ್ಟ್ರೊಳಗಾಗಿ ಮೀನಾ ತಡೀತಾಳೆ. ಹಾಗೆ ನಿನ್ನ ಮಗ ಸೊಸೆ ಇಬ್ಬರೂ ಒಂದೇ ಮುಖದ ನಾಣ್ಯಗಳಿದ್ದಂಗೆ, ರಾಜ ರಾಣಿ ಇದ್ದಂಗೆ, ಖತರ್ನಾಕ್ ಅಂತ ಹೇಳಿದ್ದಿಬ್ಬರು ಮುಖ ಮುಖ ನೋಡ್ಕೋತಾ ಇರ್ತಾರೆ. ಹಾಗೆಯೇ ಮೀನಾ ತಡೆದು, ತಾಳಿ ಅಂದರೆ ಒಂದು ಶಕ್ತಿ, ಗೌರಿ ಆಹ್ವಾನ ಮಾಡಿ ಕೊಟ್ಟಿರೋದು, ನೀವು ಯಾಕೆ ಹೀಗೆ ಮಾಡ್ತಾಯಿದ್ದೀರಾ ಅಂತ ಹೇಳಿ ಬೈತಾಳೆ. ನೋಡ್ದೇನೆ ನೀನು ಎಷ್ಟೆಲ್ಲ ಮಾಡಿದ್ರೆ ಕೂಡ ಆ ಮಗು ಎಷ್ಟೆಲ್ಲ ತಿಳ್ಕೊಂಡಿದ್ದಾಳೆ ಅಂತಾರೆ. ಆಗ ಬಂದು ಅಜ್ಜಿ ಹೇಳ್ತಾರೆ, ಅದು ಮೀನನ್ನು ಸೂರ್ಯ ನಾವು ಆಚೆ ಹೋಗ್ತೀವಿ ಅಂತ ಹೋಗ್ತಾರೆ. ಆಗ ಲಕ್ಕಿ ಅಜ್ಜಿ ಹೇಳ್ತಾರೆ, ನೀವೆಲ್ಲೂ ಹೋಗಂಗಿಲ್ಲ ಸೂರ್ಯ, ಹೋಗು ನೀನು, ಅವಳ ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸು, ಹಾಗೆ ನೀನು ಹೋಗು ಮೀನಾ ಅಂತ ಹೇಳ್ತಾರೆ. ಆಗ ಅವಳು ಹೋಗ್ಬಾರ್ದು ಅಂದಾಗ ರಂಗನಾಥ್ ಅವ್ರು ಜೋರಾಗಿ ಕಿರ್ಚ್ತಾರೆ, ನೀನು ಇಲ್ಲಿಂದ ಹೋಗ್ತಾ ಇರು, ನೀನಿದ್ದರೆ ಇವಾಗ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ಕೂಡ ಹೇಳ್ತಾರೆ. ಅಷ್ಟರೊಳಗಾಗಿ ಮೀನಾ ಹೋದಾಗ ಅರ್ಚಕರು ಹೇಳ್ತಾರೆ, ನೀನು ಮುಂದೆ ನಿಂತು ಮದುವೆ ಮಾಡಿಸಿರೋ ಎಲ್ಲ ಮದುವೆಗಳು ತುಂಬ ಚೆನ್ನಾಗಿದ್ದಾವ್ರಮ್ಮ, ಈ ಮದುವೆನೂ ಮಾಡಿಸಿದ್ರೆ ತುಂಬ ಖುಷಿಯಾಗಿ ಸಂತೋಷವಾಗಿರ್ತಾರೆ, ನೀನು ತಾಳಿ ಎತ್ತಿ ಕೊಡು ಅಂತ ಹೇಳಿ ತಾಳಿ ಎತ್ತಿ ಕೊಡ್ತಾರೆ. ಹಾಗೆ ತಾಳಿ ಕಟ್ಟೋದಕ್ಕೆ ಅಂತ ಮುಂದಾಗ್ತಾನೆ. ಅದು ತುಂಬ ಭಯದಿಂದನೇ ರೋಹಿಣಿ ತಾಳಿ ಕೂಡ ಕಟ್ಟಿಸ್ಕೊತಾಳೆ. ತಾಳಿ ಕಟ್ಟಿಸ್ಕೊಂಡು ಸಮಾಧಾನ ಆಗುತ್ತೆ. ಆಗ ಬಂದು ಸುತ್ತು ನೋಡ್ತಾಳೆ. ಆಗ ಫ್ರೆಂಡ್ ಕೂಡ ಹೇಳ್ತಾಳೆ, ನಿನ್ಗೀಗ ಸಮಾಧಾನ ಆಯ್ತಲ್ವಾ, ಅವ್ನು ಬರಲಿಲ್ಲ ನೋಡು, ಆರಾಮಾಗಿರು, ಏನೂ ಆಗಲ್ಲ ಅಂತ ಹೇಳ್ತಾಳೆ, ಖುಷಿ ಖುಷಿಯಾಗಿರು ಅಂತ. ಆಗ ಸೂರ್ಯನ ಮೀನನ ಮುಂದೆ ಹಾಕಿ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ರೆಡಿ ನೀವೇ ಮುಂದೆ ನಿಂತು ಮಾಡಿಸ್ಬೇಕು ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಇಬ್ಬರು ಹಿಂದೆ ಹಿಂದೆ ಹೋಗ್ತಾ ಇರಬೇಕಾದ್ರೆ ನೀವು ಮುಂದೆ ಬನ್ನಿ ಅಂತ ಅಜ್ಜಿನೂ ಮತ್ತು ರಂಗನಾಥ್ ಅವರಿಬ್ಬರು ಕರೆದು ಮುಂದೆ ನಿಲ್ಲಿಸ್ತಾರೆ. ಆಗ ಶಾಂತಿ ಒಂದು ಸೈಡಲ್ಲಿ ನಿಂತ್ಕೊಂಡಿರ್ತಾಳೆ. ಶಾಂತಿ ಕೇಳ್ತಾಳೆ, ಯಾಕೆ ಇಲ್ಲೇ ನಿಂತಿದ್ಯಾ ಅಂತ. ಹೂ ಕಟ್ಟೋಳು ತಲೆ ಮೇಲೆ ಹಾರ ಇಕ್ಕೊಂಡು ಬುಟ್ಟಿ ಇಕ್ಕೊಂಡು ಹೂವು ಕಟ್ಟೋ ಮಾರ್ತಾ ಇರ್ತಾಳೆ. ಅವಳು ಈ ಥರ ಅವಮಾನ ಮಾಡಿದ್ಲಲ್ಲ, ಸುಮ್ಮನೆ ಅಂತೂ ಬಿಡೋದಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾರೆ, ನೀನು ರೋಹಿಣಿ ಪರ, ಕಸ್ತೂರಿ ಅವ್ರು ಹೇಳ್ತಾರೆ, ನೀನು ರೋಹಿಣಿ ಪರ, ನಿಮ್ಮ ಯಜಮಾನ್ರು ಬಂದು ಮೀನಾ ಪರ, ಇನ್ನು ರವಿಗೆ ಮದುವೆ ಆಗಬೇಕು, ಏನು ಮಾಡ್ತೀರೋ ಏನೋ ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತಾರೆ. ನಾನು ಮಾತ್ರ ಈ ಹೂ ಕೊಟ್ಟವಳನ್ನ ಸುಮ್ಮನೆ ಬಿಡೋದಿಲ್ಲ, ರೋಹಿಣಿ ಅಂತ ಒಂದು ದೊಡ್ಡ ಮನೇಲಿ ನೋಡಿ ಮದುವೆ ಮಾಡೇ ಮಾಡ್ತೀನಿ ನನ್ನ ಮಗನಿಗೆ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಗಂಟೆ ಸೌಂಡ್ ಕೂಡ ಬರುತ್ತೆ. ನಾನು ಏನೆಲ್ಲ ಹೇಳ್ತೀನೋ ಅದೆಲ್ಲ ನಿಜ ಆಗುತ್ತೆ, ನೋಡ್ತಾ ಇರು ಕಸ್ತೂರಿ, ನನ್ನ ಮಗನಿಗೆ ಒಳ್ಳೆ ಇದು ಮಾಡೇ ಮಾಡ್ತೀನಿ, ಈ ಹೂ ಕಟ್ಟೋಳು ಇನ್ನು ಮುಂದೆ ನನ್ನ ಮನೇಲಿ ಹೇಗೆ ಸಂತೋಷವಾಗಿರ್ತಾಳೋ ನಾನು ನೋಡೇ ಬಿಡ್ತೀನಿ ಅಂತ ಕೂಡ ಚಾಲೆಂಜ್ ಆಗ್ತಾಳೆ. ಹಾಗೆ Shiva ಪಾರ್ವತಿದು ಇದು ತನ್ಕೋ ಹಾರ ಅಂದ್ಬಿಟ್ಟು ಇಬ್ಬರಿಗೂ ಹಾರ ಚೈನ್ ಮಾಡಿಸ್ತಾರೆ, ರೋಹಿಣಿಗೂ ಹಾಗೆ ಮನೋಜ್ಗೆ.
Received Paytm payment of 55 rupees.
ಅವರಿಬ್ಬರು ಹಾರ ಚೈನ್ ಮಾಡಿ ದೇವರ ಆಶೀರ್ವಾದ ಕೂಡ ತಗೋತಾರೆ. ಹಾಗೆ ಅರ್ಚಕರು ಬಂದು ಸೂರ್ಯನಿಗೆ ಮೀನಾ ಕೂಡ ಕೊಡ್ತಾರೆ. ಅರ್ಚಕರೇ ಮೀನಾಗೂ ಸೂರ್ಯನಿಗೆಲ್ಲ ಮದುವೆ ಅಂದರೆ ಇವರು ತುಂಬ ದಿನ ಆಗಿಲ್ವಲ್ಲಮ್ಮ ಮದುವೆ ಆಗಿ ಅಂತ ಹೇಳಿ ಅವ್ರಿಗೂ ಹಾರ ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.